ವಾಪಸ್ ನೋಡಿದಷ್ಟು ಖುಷಿ
ದುಷ್ಟರಿಗೆ ಯಾವ ಥರ ಶಿಕ್ಷೆ ಕೊಡಬೇಕು, ಒಳ್ಳೆಯವ್ರಾಗಿ ಯಾವ ಥರ ಬದುಕಬೇಕು ಅನ್ನೋದು ಕಲ್ತ್ಕೊಂಡೆವು. ಭಾಳ ಒಳ್ಳೇದು. ನೋಡ್ಬೇಕು ಇಂಥವೆಲ್ಲ ಅವಾಗವಾಗ ನೋಡ್ತಾ ಇರ್ಬೇಕು.
ರಾಬರ್ಟ್
ಚೆನ್ನಾಗಿತ್ತು ಮೇಡಮ್. ಹ್ಞೂ, ಚೆನ್ನಾಗಿದೆ.
ವಾಪಸ್ ನೋಡಿದಷ್ಟು ಖುಷಿ ಆಯ್ತು.
ಹ್ಞೂ, ಖುಷಿ ಆಗಿದೆ. ಹಾಂ, ಚೆನ್ನಾಗಿದೆ, ಚಂದ.
ಚೆನ್ನಾಗಿದೆ, ಹೌದು. ವಾಪಸ್ ನೋಡಿದಷ್ಟು ಖುಷಿ ಆಯ್ತು.
ಹಾಂ, ಆಯ್ತು ಆಯ್ತು.
ರಾಬರ್ಟ್ ನೋಡಿದ್ರಲ್ವಾ?
ಹೌದು.
ವಾಪಸ್ ನೋಡಿ ಎಷ್ಟು ಖುಷಿ ಆಯ್ತು?
ಬಾಸ್ ನೋಡೋದೇ ಒಂದು ಖುಷಿ ಮ್ಯಾಮ್ ನಮಗೆ. ಬೇ ಆದರೆ ಕಲಾಸಿಪಾಳ್ಯ ಮಾಡಬೇಕಾಗಿತ್ತು, ಇದು ಮಾಡಿದಾರೆ ಸ್ವಲ್ಪ ಜನ ಕಮ್ಮಿ ಬರ್ತಾರೆ ಅಷ್ಟೇ. ಆದರೆ ಕಲಾಸಿಪಾಳ್ಯ ಮಾಡಿದ್ರೆ ಇನ್ನೂ ಚೆನ್ನಾಗಿರೋದು ಅನಿಸುತ್ತೆ. ಯಾಕಂದರೆ ಲೈಕ್ ಬಾಸ್ಗೋಸ್ಕರ ಬಂದಿರೋದಷ್ಟೇ, ಮೂವಿಗೇನಿಲ್ಲ ನಾವು.
ಡಿ ಬಾಸ್ ಅಂದ್ರೆ ಎಷ್ಟು ಇಷ್ಟ ನಿಮಗೆ?
ತುಂಬ ಇಷ್ಟ ಮ್ಯಾಮ್, ಎಷ್ಟು ಇಷ್ಟ ಅಂತೇನಿಲ್ಲ, ತುಂಬ ಇಷ್ಟ. ಆದರೆ ನಮಗೆ ಲೈಕ್ ಕಲಾಸಿಪಾಳ್ಯದಿಂದ ತುಂಬ ಇಷ್ಟ ಅಷ್ಟೆ.
ಡಿ ಬಾಸ್ ಅಂದ್ರೆ ಆ, ಇಷ್ಟ.
ಡಿ ಡಿ ಬಾಸ್ ನನಗೆ ಪ್ರಾಣ. ಅವಾಗ ಚಿಕ್ಕ ಹುಡುಗನು ನಾನು ಅವ್ರ ಅಭಿಮಾನಿ. ಬೇಸ್ ನಾನು ಇವಾಗ ಕಾಟೇರ, ಕ್ರಾಂತಿ, ರಾಬರ್ಟ್ ನೋಡೋಕೆ ಬಂದಿದ್ದೀನಿ.
ಯಾವ್ದೆಲ್ಲ ಸಿನಿಮಾ ನೋಡಿದೀರಾ?
ಐರಾವತ, ಜಗ್ಗುದಾದ ಎಲ್ಲ ನೋಡಿದ್ದೀನಿ.
ರಾಬರ್ಟ್ ಮುಂಚೆ ನೋಡಿಲ್ವಾ ನೀವು?
ನೋಡಿದ್ದೀನಿ, ಒಂದು ಐದು ಹತ್ತು ಸಲ ನೋಡಿದ್ದೀನಿ. ಆದರೂ ಬಾಸ್ ನೋಡೋದೇ ಒಂಥರ ಖುಷಿ ಅಲ್ವಾ ಸ್ಕ್ರೀನ್ ಮೇಲೆ, ಅದಕ್ಕೆ.
ಹ್ಮ್. ಇನ್ನು ಸಿನಿಮಾಗೆ ವೆಯ್ಟ್ ಮಾಡ್ತಿದ್ದೀರಾ ಅವ್ರು?
ಓ ಮಾಡ್ತಾಯಿದ್ದೀನಿ. ಇದು ಡೆವಿಲ್ಗೆ ಕಾಯ್ತಾ ಇದ್ದೀನಿ, ಬರ್ಬೇಕು, ನೋಡ್ಬೇಕು. ಎಷ್ಟು ಸಲ ನೋಡಿದ್ರು ಬೇಜಾರಾಗಲ್ಲ ಬಾಸ್ನ.
ಹ್ಮ್. ಸರ್, ಡಿ ಬಾಸ್ ಅಂದ್ರೆ ಎಷ್ಟು ಇಷ್ಟ ನಿಮಗೆ?
ಇದೀವಲ್ಲ ಏನು ನಾವು ಫ್ಯಾನು, ದರ್ಶನ್ ಫ್ಯಾನು, ನೋಡ್ತೀವಿ.
ಹಾ. ಎಷ್ಟು ಟೈಮಿಂದ ಸಿನಿಮಾ ನೋಡ್ತಿದ್ದೀರಾ ಅವ್ರದ್ದು?
ತುಂಬ ತುಂಬ ಇಷ್ಟ ಮೇಡಮ್. ಮೇಡಮ್,
ಎಷ್ಟು ಟೈಮಿಂದ ಸಿನಿಮಾ ನೋಡ್ತಿದ್ದೀರಾ?
ನಾವು ಟೆನ್ ಇಯರ್ಸಿಂದ ನೋಡ್ತಾಯಿದ್ದೀವಿ.
ಯಾಕೆ ಡಿ ಬಾಸ್ ಅಂದ್ರೆ ನಿಮ್ಗೆ ಇಷ್ಟ?
ತುಂಬ ಇಷ್ಟ ಅವ್ರ ಆ್ಯಕ್ಟಿಂಗು, ಅವ್ರ ಸ್ಟೈಲು ನಮ್ಗೆ ತುಂಬ ಇಷ್ಟ.
ಅಂದ್ರೆ ಇನ್ನು ಯಾವ ರೀಸೆಂಟ್ ಆಗಿ ಮೂವಿ ರೆಡಿ ಆಗ್ತಾ ಇದೆ ಡೆವಿಲ್,
ಹಾಂ, ಇನ್ನು ರಿಲೀಸ್ ಆದ್ಮೇಲೆ ನೋಡ್ತೀವಿ ಅದು.
ವೇಟ್ ಮಾಡ್ತಿದ್ದೀರಾ?
ಹಾಂ,
ಈಗ ರಾಬರ್ಟ್ ನೋಡಕ್ ಹೋಗ್ಬೇಕು.
ನೋಡೋಕೆ ಹೋಗ್ತೇವೆ.